ತೋಡಲ್ಲಿ ಹರಿಯುವ ನೀರು ರೋಡಲ್ಲಿ ಬರುತ್ತಿದೆ ನೋಡು.
ಓಟಾಕಿ ಗೆಲ್ಸಿದೋರು ಮಾಯವಾಗಿ ಹೋಗಿದ್ದಾರೆ ನೋಡು.
ತೋಡಲ್ಲಿ ಹರಿಯುವ ನೀರು ರೋಡಲ್ಲಿ ಬರುತ್ತಿದೆ ನೋಡು.
ಓಟಾಕಿ ಗೆಲ್ಸಿದೋರು ಮಾಯವಾಗಿ ಹೋಗಿದ್ದಾರೆ ನೋಡು.
ಏ, ನೀನು ಯಾವನೇ ನೀನು? ಯಾವತ್ತು ಕುಡ್ದು ಗಿಡ್ದಿಲ್ವಾ? ವಿಸ್ಕಿ ಕುಡ್ದಿಲ್ವೇನ್ರಿ?
ದೇವರೇ
ಹೇಳಲೇ
ರೋಡು ತುಂಬ ಹೊಂಡಾಗಿದೆ,
ಗುಂಡಿಗೆ ಬೀಳಲೇ ಕೈ ಕಾಲು ಮುರಿದುಕೊಳ್ಳಲೇ. ಅದು ಎಲ್ಲೆಲ್ಲಿ ಹೋಯ್ತು ಟ್ಯೂನ್.
ಸೊಂಟಲ್ಲ ಗಾಡಿ ಗಾಡಿ ಇಲ್ಲ ಗಾಡಿ ಎಲ್ಲ ಗಾಡಿ ಎಲ್ಲ ಗಾಡಿ.
ರೋಡು ಗುಂಡಿಲೆ ನಮ್ಮ ಸಮಾಧಿ, ನಮ್ಮ ಸಮಾಧಿ, ನಮ್ಮ ಸಮಾಧಿ.
ಬಿಟ್ಟಿ ಭಾಗ್ಯದಿಂದ ಕಾಸು ಮಂಗಮಾಯ ಕಾಸು ಮಂಗಮಾಯ ಕಾಸು ಮಂಗಮಾಯ.
ಬಂಡಿ ಇಲ್ಲದ್ರಿಂದ ರೋಡು ಎಲ್ಲ.
ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸ ಮುಖ್ಯ ರಸ್ತೆ ಅಂದರೆ ಕಳಸದಿಂದ ಕುದುರೆಮುಖ ರಸ್ತೆ ಆಗಲಿ ಅಲ್ಲ ಹೊರನಾಡು ರಸ್ತೆ ಆಗಲಿ, ನಮ್ಮ ಈ ಕಳಸ ತಾಲೂಕಿನ ರಸ್ತೆಗಳ ಬಗ್ಗೆ ಹೇಳಿ ಪ್ರಯೋಜನ ಇಲ್ಲ ಬಿಡಿ. ಯಾಕಂತ ಹೇಳಿದ್ರೆ ದಿನನಿತ್ಯ ಸಂಚಾರ ಮಾಡುವ ವಾಹನ ಸವಾರರು ಅಷ್ಟೇ, ಅವರ ಜೀವ ಅವರ ಕೈಯಲ್ಲಿ ಇಟ್ಕೊಂಡೇ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಯಾಕಂತ ಹೇಳಿದ್ರೆ ಶಾಸಕರು ಈ ಭಾಗಕ್ಕೆ ಅನುದಾನ ಇಟ್ಟಿದ್ದಾರೆ, ಕೋಟಿಗಟ್ಟಲೆ ಅನುದಾನ ತಂದು ಹಾಕಿದ್ದಾರೆ. ಬಟ್ ಇವರ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಯಾವುದೇ ಕಾರ್ಯಗಳು ಕೆಲಸಗಳು ನಡೀತಾ ಇಲ್ಲ. ಯಾಕಂತ ಹೇಳಿದ್ರೆ ದಿನನಿತ್ಯನೂ ಅಷ್ಟೇ, ಈ ಮಂಗಳೂರಲ್ಲೂ ಅಷ್ಟೇ, ಮೊನ್ನೆ ಕೂಡ ಒಂದು ಗುಂಡಿ ತಪ್ಸಕ್ ಹೋಗಿ ಒಂದು ಮಹಿಳೆ ಕೂಡ ಬಸ್ ಅಡಿಗೆ ಬಿದ್ದು ಡೆತ್ ಆಗಿರೋದು ಘಟನೆ ಎಲ್ಲರಿಗೂ ಗೊತ್ತಿದೆ. ಅದೇ ತರ ಈ ಘಟನೆ ಈ ಭಾಗದಲ್ಲೂ ನಡಿಬಾರ್ದು. ಯಾಕಂತ ಹೇಳಿದ್ರೆ ಇಲ್ಲಿಂದ ನಮ್ಗೆ ಯಾವುದೇ ಒಂದು ಎಮರ್ಜೆನ್ಸಿ ತುರ್ತು ಮಂಗಳೂರು ಕಡೆ ಹೋಗ್ಬೇಕಂತ ಹೇಳಿದ್ರು ತುಂಬಾ ಕಷ್ಟ, ಹರಸಾಹಸ ಪಡ್ಬೇಕಾಗುತ್ತೆ ಆಮ ಆಂಬುಲೆನ್ಸ್ ಚಾಲಕರು. ಯಾಕಂತ ಹೇಳಿದ್ರೆ ಕುದುರೆಮುಖ ರಸ್ತೆಯಲ್ಲಿ ಹೋಗೋದು ಎಸ್ ಕೆ ಬಾರ್ಡರ್ ತನಕ ಅವರ ಜೀವ ಕೈಯಲ್ಲಿ ಇಟ್ಕೊಂಡು ಹೋಗುವಂತ ಪರಿಸ್ಥಿತಿ ಅತಿ ಹೆಚ್ಚಿದೆ. ಯಾಕಂದ್ರೆ ಯಾಕೆ ಈ ತರ ನಮ್ಮ ಕಳಸ ತಾಲೂಕಲ್ಲೇ ಈ ತರ ಈ ಭಾಗದಲ್ಲಿ ಈ ತರ ನಡೀತಾ ಇದೆ ಅಂತ ಹೇಳಿದ್ರೆ ಯಾರಿಗೂ ಅದು ನಮ್ಮ ಜನಪ್ರತಿನಿಧಿ ಆಗ್ಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಯಾವುದೇ ಕ್ರಮ ಕೂಡ ಜರುಗಿಸಲ್ಲ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ಈಗ ಮೊನ್ನೆ ಕೂಡ ನಮ್ಮ ಹೈಕೋರ್ಟ್ ನ್ಯಾಯಾಧೀಶರು ಕೂಡ ನಮ್ಮ ಹೊರನಾಡು ಕ್ಷೇತ್ರ ಮತ್ತೆ ಕಳಸೇಶ್ವರ ಕ್ಷೇತ್ರಕ್ಕೆ ಅವರು ಭೇಟಿ ನೀಡಿದ್ದಾರೆ. ಭೇಟಿ ನೀಡಿದ ಸಂದರ್ಭದಲ್ಲೂ ಕೂಡ ಅಷ್ಟೇ, ಒಂದು ನಮ್ಮ ಲೋಕಾಯುಕ್ತ ಇಲಾಖೆಗೆ ಕೂಡ ನೋಟಿಸ್ ಕೊಟ್ಟಿದ್ದಾರೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನೋಟಿಸ್ ಬಿಡೋ ತರ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ತಹಸೀಲ್ದಾರ್ ಗಮನಕ್ಕೂ ಖುದ್ದಾಗಿ ಅವರು ಒಂದು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ನೀವು ಕಳಸಾ ಭಾಗದ ರಸ್ತೆ ಯಾಕೆ ಈ ತರ ಇಷ್ಟು ದುರಸ್ಥಿತಿ ಆಗಿದೆ ಅಂತ ಹೇಳಿ ಅವರು ಕೂಡ ನೋಟಿಸ್ ಮೂಲಕ ಅವರಿಗೆ ಮನವರಿಕೆ ಮಾಡ್ಕೊಂಡಿದ್ದಾರೆ. ಆದಷ್ಟು ಬೇಗ ಈ ರಸ್ತೆ ಬಗ್ಗೆನೂ ಅವರು ಖುದ್ದಾಗಿ ಅಧಿಕಾರಿಗಳು, ಈಗ ನೋಡಿ ಮಳೆಗಾಲ ಇಲ್ಲ, ಅವರು ಈಗ ಬೇಕಾದ್ರೆ ಕೆಲಸ ಹಿಡಿಬೋದಿತ್ತು, ಇನ್ನು ಮಳೆ ಬರೋ ಸಂದರ್ಭದಲ್ಲಿ ಕೆಲಸ ಹಿಡಿಯಕ್ಕೆ ಶುರು ಮಾಡ್ತಾರೆ. ಇಂಥ ಪರಿಸ್ಥಿತಿ ಇದೆ ಈ ಕಳಸ ಭಾಗದಲ್ಲಿ. ಇದಕ್ಕೆ ನಮ್ಮ ಶಾಸಕರು ಕೂಡ ಅಧಿಕಾರಿಗಳಿಗೆ ಖುದ್ದಾಗಿ ಅವ್ರಿಗೂ ಒಂದು ಮನವರಿಕೆ ಆಗೋ ತರ ಮಾಡ್ಬೇಕು. ಅವರು ಇಷ್ಟೆಲ್ಲ ಅನುದಾನ ತಂದು ಹಾಕೋದು ದೊಡ್ಡದಲ್ವಾ? ಈಗ ಕೋಟಿ ಕಟ್ಟಲೆ ಅನುದಾನ ಅಲ್ಲಿಗೆ ಬಿಡುಗಡೆ ಆಗಿದೆ, ಇಲ್ಲೂ ಬಿಡುಗಡೆ ಆಗಿದೆ, ಟೆಂಡರ್ ಆಗಿದೆ. ಪ್ರತಿಯೊಂದು ನಮ್ಮ ಈ ಕಳಸ ಭಾಗದ ರಸ್ತೆದು ನಾವೆಂತೂ ಮಾಧ್ಯಮದಲ್ಲಿ ಹಾಕಿ ಹಾಕಿ ಬೇಸತ್ತು ಹೋಗಿದ್ದೀವಿ ನಮ್ಗೆ. ಬಟ್ ಈ ಜನಗಳು ಏನಂತ ಹೇಳುತ್ತೆ, ಪ್ರತಿನಿತ್ಯನೂ ಅಷ್ಟೇ ನೀವು ಇದೊಂದು ವರದಿ ಮಾಡಿ ಈ ಗುಂಡಿ ಮುಚ್ಚ ಯಾವ ತರ ಕಾರ್ಯಕ್ರಮ ಅಂತ ಹೇಳಿದ್ರೆ, ಒಂದು ಅದಕ್ಕೆ ರೋಲರ್ ಹಾಕುವಂತ ಇದು ಕೂಡ ಮಾಡೋದಿಲ್ಲ. ಆ ಗುಂಡಿ ಮುಚ್ಚುತ್ತಾರೆ, ಗ್ರಾವಲ್ ಹಾಕೊಂಡು ಆರೆಯಲ್ಲಿ ಗುದ್ಲಿ ಇದು ಗುದ್ದಿ ಹೋಗ್ತಾರೆ. ಅದು ಬಿಟ್ರೆ ಮತ್ತೆ ಜೋರ್ ಮಳೆ ಬಂದಾಗ ಆ ಜಲ್ಲಿ ಕೂಡ ಅವ್ರ ಹಿಂದೆನೆ ಹೋಗಿರುತ್ತೆ. ಅದಕ್ಕೆ ಮೂವತ್ತೈದು ಲಕ್ಷ ನಲ್ವತ್ತು ಲಕ್ಷ ರೂಪಾಯಿ ಇದು ಶಂಕ್ಷನ್ ಮಾಡ್ಕೊಂಡು ಯಾಕೆ ಅದ ಅಷ್ಟು ಹಣ ಇದ್ ಮಾಡ್ತಾರೆ ಅವರು? ಅದನ್ನೀಗ ಅದು ನಮ್ಮಂತ ಜನರಿದೆ ಹಣವನ್ನು ತಂದು ರೋಡಿಗೆ ಹಾಕೋದು ಬಿಟ್ಕೊಂಡು ಈಗ ಇಷ್ಟೆಲ್ಲ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅಧಿಕಾರಿಗಳು. ಯಾಕೆ ಇದನ್ನು ಪ್ರಶ್ನೆ ಮಾಡಲ್ಲ ಯಾರು ಕೂಡ? ಹಾಗಾಗಿ ದಿನನಿತ್ಯ ಇದು ಸಂಚಾರ ಮಾಡೋಂಥ ಆ ಒಂದು ವಾಹನ ಸವಾರರು ಅವರ ಒಂದು ಹೇಳಿಕೆಯನ್ನು ಕೂಡ ಅಷ್ಟೇ, ನಾವು ಏನೇ ದುಡಿದ್ರು ದಿನನಿತ್ಯ ದುಡಿದ್ರು ಆ ಅದನ್ನು ತಗೊಂಡೋಗಿ ನಾವು ಗ್ಯಾರೇಜಿಗೆ ಹಾಕುವಂತ ಪರಿಸ್ಥಿತಿ ಬಂದಿದೆ. ಆದಷ್ಟು ಬೇಗ ನಮ್ಮ ಈ ಕ್ಷೇತ್ರದ ಶಾಸಕರು ಆಗ್ಲಿ ಜನಪ್ರತಿನಿಧಿಗಳಾಗ್ಲಿ ಖುದ್ದಾಗಿ ಇದ್ರ ಬಗ್ಗೆ ಆದಷ್ಟು ಬೇಗ ಗಮನ ಹರಿಸಿ ರಸ್ತೆಯನ್ನು ಸರಿಪಡಿಸ್ಬೇಕಂತೇಳಿ ನಮ್ಮ ಮೂಲಕ ಮಾಧ್ಯಮದ ಮೂಲಕ ಅವರು ಆ ಪ್ರಸ್ತಾಪನ ಕೂಡ ಮಾಡಿದ್ದಾರೆ. ನೀವು ನಿಮ್ಮ ಮಾಧ್ಯಮದ ಮೂಲಕ ಆದ್ರೂ ಒಂದ್ಸಲ ಇನ್ನೊಂದ್ಸಲ ಅವ್ರ ಗಮನಕ್ಕೆ ತಗೊಂಬನ್ನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಶಾಸಕರೇ ಇದನ್ನು ಎಚ್ಚೆತ್ಕೊಂಡು ನಮ್ಮ ಈ ಕ್ಷೇತ್ರ ಕಳಸ ಕ್ಷೇತ್ರದ ರಸ್ತೆನೂ ಕೂಡ ಆದಷ್ಟು ಬೇಗ ದುರುಪಯೋಗ ಸರಿಪಡಿಸ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀವಿ ನಮ್ಮ ಚಾನಲ್ ಮುಖಾಂತರ. ಅದು NEWS KARNATAKA, ಗಣೇಶ್ ಕಳಸ.
ನೋಡಿ, ಈ ರಸ್ತೆ ಶಾಸಕರು ಮೊನ್ನೆ ಗುದ್ಲಿ ಪೂಜೆ ಮಾಡಿದ್ದಾರೆ. ಶಾಸಕರು ಗುದ್ಲಿ ಪೂಜೆ ಮಾಡಿದ್ರೆ ಶಾಸಕರಿಂದ ಅನುದಾನ ಬಂದಿದೆ, ಶಾಸಕರು ತುಂಬಾ ಕಡೆ ರಸ್ತೆಗಳನ್ನು ಮಾಡಿದ್ದಾರೆ. ಆದ್ರೆ ಈ ಅಧಿಕಾರಿಗಳ ನಿರ್ಲಕ್ಷ್ಯ ಎಲ್ಲಿವರೆಗಿದೆ ಅಂದ್ರೆ, ಮೊನ್ನೆ ಮೊನ್ನೆ ಅಷ್ಟೇ ಇದಕ್ಕೆ ಆ ಏನ್ ಜಲ್ಲಿ ಎಲ್ಲ ಹಾಕಿ ಇದ್ ಮಾಡಿದ್ರು. ಅದು ರೋಲು ಮಾಡ್ಲಿಲ್ಲ, ಏನೋ ಮಾಡ್ಲಿಲ್ಲ, ಸುಮ್ನೆ ಕಾಟಾಚಾರಕ್ಕೆ ಜಲ್ಲಿ ಹಾಕಿದ್ರು, ಕಾರಲ್ಲಿ ಗುದ್ದಿದ್ರು, ಹೋದ್ರು. ಹಾಗಾದ್ರೆ ಒಂದು ಶಾಸಕರು ಮೊನ್ನೆ ಗುದ್ಲಿ ಪೂಜೆ ಮಾಡಿ ಮತ್ತೆ ಅದಕ್ಕೆ ಅನುದಾನ ಬಿಡುಗಡೆ ಮಾಡಿ ಎಲ್ಲ ಮಾಡಿದ್ರು ಸಮೇತ ಇನ್ನೂ ಯಾವುದೇ ತರದ ಸ್ಟಾರ್ಟ್ ಪ್ರಾರಂಭ ಮಾಡಿಲ್ಲ. ಮೊನ್ನೆ ಇತ್ತಿತ್ತಲಾಗೆ ಒಂದು ವಾರಗಳ ಹಿಂದೆ ಹೈಕೋರ್ಟ್ ಜಡ್ಜ್ ಬಂದಿದ್ರು. ಜಡ್ಜ್ ಬಂದಾಗ ಕಳಸೇಶ್ವರ ದೇವಸ್ಥಾನಕ್ಕೆ ಬಂದ್ರು, ಹೊರನಾಡು ದೇವಸ್ಥಾನಕ್ಕೂ ಬಂದಿದ್ರು. ಆ ಸಂದರ್ಭದಲ್ಲಿ ಇಡೀ ನಮ್ಮ ಕಳಸದ ರಸ್ತೆ ಬಗ್ಗೆ, ಹೊರನಾಡು ರಸ್ತೆ ಬಗ್ಗೆ ಎಲ್ಲದ್ರ ಬಗ್ಗೆನೂ ನನಗೆ ಗಮನ ಬಂದಂಗೆ ಎಲ್ಲರ ಮಾಹಿತಿ ಪ್ರಕಾರ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗೆ ಹಾಗೇನೆ ತಾಲೂಕು ದಂಡಾಧಿಕಾರಿಗಳಿಗೆ ಎಲ್ಲರಿಗೂ ಸಮೇತ ನೋಟಿಸ್ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಮಾಹಿತಿನೂ ಸಮೇತ ಇದೆ. ಆದ್ರೆ ಇಷ್ಟು ನಿರ್ಲಕ್ಷ್ಯ ಯಾಕೆ? ಶಾಸಕರು ಅನುದಾನ ಕೊಟ್ಟು ಶಾಸಕರು ಗುದ್ಲಿ ಪೂಜೆ ಮಾಡಿ ಅಧಿಕಾರಿಗಳ ನಿರ್ಲಕ್ಷ್ಯ ಆಗ್ತಾ ಉಂಟು, ಸಿಕ್ಕಾಪಟ್ಟೆ ನಿರ್ಲಕ್ಷ್ಯ ಆಗ್ತಾ ಉಂಟು. ಕಾಮಗಾರಿಯಲ್ಲಿ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಆಗಿರ್ಬೋದು, ಅವರಾಗಿರ್ಬೋದು, ಯಾರು ಸಮೇತ ಬರಲ್ಲ. ಮೊನ್ನೆ ಅಲ್ಲಿ ಸಾವಿರಾರು ರೂಪಾಯಿ ಹಾಕಿ ಮೊನ್ನೆ ಜಲ್ಲಿ ಹಾಕಿದ್ರು. ಜಲ್ಲಿ ಹಾಕಿ ಯಾವ ಉದ್ದೇಶಕ್ಕೆ ಹಾಕಿದ್ದು? ಹಾಕಿ ಎರಡು ದಿವಸ ಕಳ್ಕೊಂಡು ಹೋಗಿದೆ. ಅದಕ್ಕೆ ರೋಲ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ವಾ? ಇಲ್ಲಿಯ ಸ್ಥಳೀಯ ಸ್ಥಳೀಯರಾಗಿರ್ಬೋದು, ಸ್ಥಳೀಯ ರಾಜಕಾರಣಿಗಳು ಹಾಗೆ ಶಾಸಕರು ಎಲ್ಲರೂ ಸಹ ಪ್ರಯತ್ನ ಮಾಡಿ ಎಲ್ಲಾ ಕಡೆ ರಸ್ತೆಗಳ ಅಭಿವೃದ್ಧಿ ಆಗ್ಬೇಕು, ಚೆನ್ನಾಗಿ ಮಾಡ್ಬೇಕು ಅಂತಕ್ಕಂಥ ಮಾಡ್ತಾರೆ. ಆದ್ರೆ ಈ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಅದಲ್ಲದೆ ನೋಡಿ, ಇದಿಷ್ಟು ಆಗದಲ್ಲೇನೆ ಎರಡೂ ಬದಿಯಲ್ಲಿ ನೆಲ್ಲಿಕೆರೆಯಿಂದ ಹಿಡಿದು ಕಳಸೇಶ್ವರ ದೇವಸ್ಥಾನದವರೆಗೂ ಒಂದ್ ಸೈಡಲ್ಲಿ ನೀರು ಬರ್ತದೆ, ಎರಡೂ ಬದಿಯಲ್ಲಿ ನೀರು ಬರ್ತದೆ. ಆ ನೀರು ಬರುವಂತ ಸಂದರ್ಭದ ಎರಡೂ ಸೈಡ್ ಚರಂಡಿ ಮಾಡ್ಬೇಕು. ಅದೇನೋ ಒಂದು ಮೊನ್ನೆ ಸರ್ವೆ ಮಾಡುವಾಗ ಏನೋ ಒಂದ್ ಸೈಡ್ ಚರಂಡಿ, ಇಲ್ಲಿ ಸತೀಶ್ವರ ಅಂಗಡಿಯವರಿಗೆ ಎರಡ್ ಸೈಡ್ ಚರಂಡಿ, ಅಲ್ಲಿಂದ ಮುಂದೆ ಒಂದ್ ಸೈಡ್ ಚರಂಡಿ ಅಂತ ಇದೆ. ಯಾಕೆ ಕಳಸೇಶ್ವರ ದೇವಸ್ಥಾನದವರಿಗೆ ಎರಡ್ ಸೈಡ್ ಚರಂಡಿ ಇದೆಯಲ್ಲ, ಹಾಗೆ ಎರಡ್ ಸೈಡ್ ಚರಂಡಿ ಮಾಡ್ಬೋದಲ್ಲ? ಎಲ್ಲಿ ಅದು ಜಾಗ ಇಲ್ಲ, ಜಾಗದ ಪ್ರಶ್ನೆ ಬರೋದಿಲ್ಲ. ಅದು ಎರಡು ಸೈಡ್ ಚರಂಡಿ ಮಾಡಿದ್ರೆ, ಒಂದ್ ಸೈಡ್ ಚರಂಡಿ ಮಾಡಿದ್ರೆ ಈಗ ಮ ಕಳಸಪೇಟೆಯಲ್ಲಿ ಪೂರ್ಣ ಮಳೆಗಾಲದಲ್ಲಿ ನೀರೇ, ಒಂದು ಎರಡು ಅಡಿ ಮೂರಡಿ ನೀರಾಗ ಹೋಗ್ತಾ ಇರ್ತದೆ, ಇಡೀ ಅಂಗಡಿಗಳಿಗೆಲ್ಲ ನೀರು ನುಗ್ತದೆ. ಅದೇ ಎರಡು ಸೈಡ್ ಚರಂಡಿ ಮಾಡ್ಲಿಕ್ಕೆ ಏನ್ ಸಮಸ್ಯೆ? ಎರಡು ಸೈಡ್ ಚರಂಡಿ ಮಾಡ್ಲೇಬೇಕು. ಎರಡು ಸೈಡ್ ಚರಂಡಿ ಮಾಡಿ ನೀರು ಹೋಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಪ್ರತಿಭಟನೆ ಮಾಡ್ಲಿಕ್ಕಂತನೂ ನಾವು ಪ್ರತಿಭಟನೆಗೂ ಮುಂದಾಗ್ಬೇಕಾಗತ್ತೆ. ಯಾಕಂತ ಕೇಳಿದ್ರೆ ಇದು ಒಂದು ಕಣ್ಣೊರೆಸುವಂತ ತಂತ್ರ ಮಾಡೋದು ಬೇಡ. ಯಾರೇ ಆಗಿರ್ಬೋದು, ಅದು ಯಾವ ರಾಜಕಾರಣಿ ಆಗಿರ್ಬೋದು ಅಥವಾ ಅವರೇ ಆಗಿರ್ಬೋದು, ಇವರೇ ಆಗಿರ್ಬೋದು, ಯಾರದೇ ಇದಾಗಿರ್ಬೋದು, ದಯವಿಟ್ಟು ನಾವು ಹತ್ರ ವಿನಂತಿ ಮಾಡ್ಕೊಳ್ಳೋದು, ರಾಜಕಾರಣಿಗಳ ಹತ್ರನೂ ವಿನಂತಿ ಮಾಡ್ಕೊಳ್ಳೋದು, ಶಾಸಕರ ಹತ್ರ ಮಾಡೋದು, ಎರಡೂ ಸೈಡ್ ಚರಂಡಿ ಬೇಕು, ಒಂದು ಸೈಡ್ ಚರಂಡಿ ಬೇಡ, ಎರಡು ಸೈಡ್ ಚರಂಡಿ ಎರಡು ಸೈಡ್ ಚರಂಡಿ ಮಾಡಿ. ಅದು ಕಳಸೇಶ್ವರ ದೇವಸ್ಥಾನದಿಂದ ಐವತ್ತು ಮೀಟರ್ ಈ ಕಡೆ ಬಂದಿದೆ ಚರಂಡಿ, ಚರಂಡಿ ಇದೆ. ಇನ್ನು ಇಲ್ಲಿ ಸತೀಶ್ ಅಂಗಡಿಯಿಂದ ಅಲ್ಲಿವರೆಗೂ ನಮ್ಗೊಂದು ನೂರು ಮೀಟರ್, ಐವತ್ತು ಮೀಟರ್, ನೂರು ಮೀಟರ್ ಚರಂಡಿ ಬೇಕಾಗುತ್ತೆ. ದಯವಿಟ್ಟು ಆ ರಾಜಕಾರಣ ಬೇಡ, ದಯವಿಟ್ಟು ಎರಡು ಸೈಡ್ ಚರಂಡಿ ಮಾಡಿ, ಎರಡು ಸೈಡ್ ಚರಂಡಿ ಮಾಡಿಕೊಂಡು ಎರಡು ಸೈಡಲ್ಲಿ ನೀರು ಹೋಗಂಗಾಗ್ಲಿ, ಜನಗಳಿಗೆ ಸಾರ್ವಜನಿಕರಿಗೆ ಅನುಕೂಲ ಆಗಲಿ. ಇನ್ನು ರಸ್ತೆಗಳಲ್ಲಿ ನೀರು ಹೋಗೋದು, ಅದನ್ನ ವಿಡಿಯೋ ಮಾಡಿ ಸ್ವಿಮ್ಮಿಂಗ್ ಪೂಲ್ ಮಾಡ್ತಕ್ಕಂಥದ್ದು ನಮ್ಮ ಕಳಸದ ಮರ್ಯಾದೆ ಹೋಗುತ್ತೆ ಆ ತರ ಮಾಡೋದ್ರಿಂದ. ದಯವಿಟ್ಟು ಎರಡು ಸೈಡ್ ಚರಂಡಿ ಮಾಡ್ಬೇಕು, ರಸ್ತೆನ ಮಾಡ್ಬೇಕು. ನವೆಂಬರ್ ಒಂದನೇ ನವೆಂಬರ್ ಒಂದನೇ ತಾರೀಕಿಗೆ ಗಿರಿಜಾ ಕಲ್ಯಾಣ, ನವೆಂಬರ್ ಒಂದನೇ ತಾರೀಕು ಗಿರಿಜಾ ಕಲ್ಯಾಣ ಈ ಸರಿ ಬೇಗ ಬಂದಿದೆ. ಫೆಬ್ರವರಿ ಫೆಬ್ರವರಿ ಬರ್ತಕ್ಕಂಥ ಜಾತ್ರೆ ಜನವರಿ ಮೂವತ್ತಕ್ಕೆ ಬಂದಿದೆ. ಇನ್ನು ಯಾವಾಗ ಮಾಡ್ತಾರೆ ಇವರು ಕಾಮಗಾರಿನ? ಇದು ಯಾಕೆ ನಿರ್ಲಕ್ಷ್ಯ ಮಾಡ್ತಾರೆ? ಪಿ ಡಬ್ಲ್ಯೂ ಡಿ ಅವರ ನಿರ್ಲಕ್ಷ್ಯ, ಈ ಕಡೆಯಿಂದ ಅಧಿಕಾರಿಗಳ ಪೂರ್ಣ ನಿರ್ಲಕ್ಷ್ಯ. ಇದಕ್ಕೆ ಶಾಸಕರು ಇದು ಗಮನ ತಗೊಳ್ಬೇಕು. ಶಾಸಕರು ನೀವು ಮಾಡಿದಂತ ಅನುದಾನಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ನಿಮ್ಗೆ ಒಂದು ಕೆಟ್ಟ ಹೆಸರು ಬರ್ತದೆ. ಆ ಉದ್ದೇಶದಿಂದ ನೀವು ಶಾಸಕರಾಗಿರ್ಬೋದು, ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ನೀವು ಅದನ್ನ ದಯವಿಟ್ಟು ನವೆಂಬರ್ ಗಿರಿಜಾ ಕಲ್ಯಾಣ ಇದ್ರಿಂದ ಫೆಬ್ರವರಿ ಜಾತ್ರೆ, ಜನವರಿ ಜಾತ್ರೆ ಇರೋದ್ರಿಂದ ದಯವಿಟ್ಟು ಆದಷ್ಟು ಬೇಗ ಈ ಕೆಲಸವನ್ನು ಮಾಡ್ಬೇಕು. ಆ ನಿರ್ಲಕ್ಷ್ಯ ಮಾಡಿದ್ರನ್ನ ಬ್ಲಾಕ್ ಪಟ್ಟಿಗೆ ಹಾಕಿ. ಯಾಕೆ ಮೊನ್ನೆ ನೀವು ಯಾಕೆ ನೋಡ್ಲಿಲ್ಲ? ನೀವೇ ಇಲ್ಲಿ ತಿರುಗ್ತಾ ಇದ್ದೀರಿ ಜನಪ್ರತಿನಿಧಿಗಳೇ. ಮೊನ್ನೆ ನಿಮ್ಮ ಎದುರಿಗೇನೆ ಹಾಕಿದ್ರಲ್ಲ, ಮೊನ್ನೆ ಪ್ಯಾಚ್ ಅಂತ ಹೇಳಿ ಹಾಕಿ ಒಂದು ರೋಲ್ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ, ಒಂದು ಚರಂಡಿ ಬಿಡಿಸ್ಲಿಲ್ಲ, ಏನು ಮಾಡ್ಲಿಲ್ಲ, ಹಾಗೆ ಹಾಕೊಂಡು ಹೋದ್ರಲ್ಲ ಜನಪ್ರತಿನಿಧಿಗಳೇ. ನೀವು ಒಂಚೂರು ನೋಡಿ, ನಿಮ್ದೇ ಊರು, ನಿಮ್ದೇ ಇದು, ನಾವು ನೀವು ಎಲ್ಲರೂ ಓಡಾಡ್ತಕ್ಕಂಥದ್ದು, ನೀವು ಓಡಾಡ್ತೀರಿ, ನಿಮ್ಗೂ ಸಮಸ್ಯೆ ಆಗುತ್ತೆ. ನಾವು ದಿನಪ್ರತಿ ಇಲ್ಲಿ ದುಡಿಯೋದು ನೂರು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ದುಡಿಯೋದು ತಗೊಂಡೋಗಿ ಗ್ಯಾರೇಜ್ ಹಾಕುವಂತ ಪರಿಸ್ಥಿತಿ ಆದ್ರೆ ನಾವು ಮುಂದೆ ಹೇಗೆ ಜೀವನ ಮಾಡೋದು, ಹೇಗೆ ಜೀವನ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಒಂದು ದೊಡ್ಡ ಸಮಸ್ಯೆ. ದಯವಿಟ್ಟು ಇದ್ರ ಬಗ್ಗೆ ಶಾಸಕರಾಗಿರ್ಬೋದು, ಅಲ್ಲ ಸಂಸದರಾಗಿರ್ಬೋದು, ಅಥವಾ ಸರ್ಕಾರ ಆಗಿರ್ಬೋದು, ಯಾರು ಸಮೇತ ಇದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡ್ಬೇಡಿ. ದಯವಿಟ್ಟು ಆದಷ್ಟು ಬೇಗ ಆ ಶಾಸಕರೇ ಅವರ ಅಧಿಕಾರಿಗಳನ್ನ ಚಳಿ ಬಿಡಿಸಿ, ಅಧಿಕಾರಿಗಳನ್ನ ಹೇಳುವಂತ ಕೆಲಸ ಮಾಡಿ, ಅಧಿಕಾರಿಗಳನ್ನ ಏರ್ಸಿ. ನಿಮ್ಮ ಇದೆಲ್ಲ ಮಾಡ್ತೀರಿ, ನೀವೆಲ್ಲಾನು ಮಾಡ್ತೀರಿ, ಗುದ್ಲಿ ಪೂಜೆ ಮಾಡಿದ್ರಿ, ಎಲ್ಲಾನು ಮಾಡಿದ್ರಿ, ಆದ್ರೆ ಏನ್ ಮಾಡಿದ್ರು ಇವ್ರ ನಿರ್ಲಕ್ಷ್ಯಕ್ಕೆ ಏನ್ ಮಾಡ್ತಾ ಇದ್ದೀರಿ? ದಯವಿಟ್ಟು ನಿರ್ಸಂತ ಮಾಡಿ ತಕ್ಷಣನೇ ಆ ನವೆಂಬರ್ ಅಲ್ಲಿ ಗಿರಿಜಾ ಕಲ್ಯಾಣ ಇರೋದ್ರಿಂದ ಫೆಬ್ರವರಿ ಜಾತ್ರೆ ತಕ್ಷಣವೇ ಈ ಕೆಲಸ ಆಗ್ಬೇಕು ಅಂತೇಳಿ ಆ ಈ ಹಾಗೇನೆ ಚರಂಡಿನೂ ಅಷ್ಟೇ, ಎರಡು ಸೈಡ್ ಚರಂಡಿ ಮಾಡ್ಬೇಕು ಅಂತಾನು ಈ ಮೂಲಕ ವಿನಂತಿ ಆ ಮಾಡ್ಕೊಳ್ತಾ ಇದ್ದೇನೆ. ಗುಂಡಿಗಳಿಂದಾಗಿ ಮೊನ್ನೆ ಒಂದು ಮಂಗಳೂರಲ್ಲಿ ಒಂದಾಯ್ತು, ಒಂದು ಹೊಂಡ ತಪ್ಸಕ್ ಹೋಗಿ ಲಾರಿ ಅಡಿ ಬಿದ್ದು ಒಂದು ಆ ಮಹಿಳೆ ಮೃತ ಅದು. ಈ ತರ ಇಲ್ಲಿ ಆಗೋದ್ ಬೇಡ. ದಯವಿಟ್ಟು ಇಲ್ಲಿ ಆ ಗುಂಡಿಯನ್ನು ಮುಚ್ಚುವಂತ ಕೆಲಸ, ಯಾವ್ದೋ ಒಂದು ಗುಂಡಿ ಮುಚ್ಚುವಂತ ಕೆಲಸ ಮಾಡದೇನೆ ಇದ್ರೆ, ಇದು ಕೆಲಸ ಆಗದೇನೆ ಇದ್ರೆ ಅಲ್ಲಿ ಆದಂತ ಉದಾಹರಣೆಗಳು ಇಲ್ಲಿ ಆಗೋದ್ ಬೇಡ. ಇಲ್ಲಿ ನಮ್ಗೆ ಅಲ್ಲಿ ಆಗ್ತಾ ಇದೆ. ಇನ್ಮೇಲೆ ಇದು ಆದಷ್ಟು ಬೇಗ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳ ವಿರುದ್ಧ ನಾವು ಪ್ರತಿಭಟನೆ ಮಾಡಕ್ ಪ್ರತಿಭಟನೆಗೆ ಇಳಿಬೇಕಾಗತ್ತೆ. ಇದು ಯಾಕೆ ನಿರ್ಲಕ್ಷ್ಯ ಅಂತ ಗೊತ್ತಿಲ್ಲ. ದಯವಿಟ್ಟು ಆ ಎಲ್ಲೇ ಆಗೊಂದು ಅಪಘಾತಗಳು ಆಗುವಂತ ಆಗುವಂತ ನಿಲ್ಸಿ, ಯಾರೋ ಜೀವದ ಮೇಲೆ ಚೆಲ್ಲಾಟ ಮಾಡೋದನ್ನ ಅಧಿಕಾರಿಗಳು ನಿಲ್ಸ್ಬೇಕು, ಚೆಲ್ಲಾಟ ಮಾಡೋದನ್ನ ನಿಲ್ಸ್ಬೇಕು, ಅಧಿಕಾರಿಗಳ ಚೆಲ್ಲಾಟ ನಿಲ್ಬೇಕು. ಯಾರ್ದೋ ಜೀವದ ಮೇಲೆ ಇರೋ ಇವ್ರೇನಂದ್ರೆ ರಾಜಕಾರಣಿಗಳು ಇಲ್ಲೂ ಇರ್ಬೇಕು, ಪಿ ಡಬ್ಲ್ಯೂ ಇಂಜಿನಿಯರ್ ಕಳಿಸದೇ ಇರ್ಬೇಕು. ಪಿ ಡಬ್ಲ್ಯೂ ಇಂಜಿನಿಯರ್ಗೆ ಐವತ್ತು ಸರಿ ಪ್ರತಿಭಟನೆ ಮಾಡಾಯ್ತು ಮಾವೀರ ಸರ್ಕಲ್, ಇದು ಐವತ್ತನೇ ಸರಿ ಪ್ರತಿಭಟನೆ ಮಾಡ್ತಿರೋದು, ಇದು ಮಾಧ್ಯಮದಲ್ಲಿ ಬರ್ತಾ ಇರೋದು. ಪಿ ಡಬ್ಲ್ಯೂ ಯಾಕೆ ನೀವು ನಿರ್ಲಕ್ಷ್ಯ ಮಾಡ್ತಿದ್ದೀರಿ? ಪಿ ಡಬ್ಲ್ಯೂ ಇಲ್ಲಿ ಇರ್ಬೇಕಲ್ಲ, ಒಬ್ರು ಇಲ್ಲಿ ಇರ್ಬೇಕು, ಒಬ್ರು ಹೆಡ್ ಕ್ವಾರ್ಟರ್ಸ್ ಇದೆ, ಪಿ ಡಬ್ಲ್ಯೂ ಹೆಡ್ ಕ್ವಾರ್ಟರ್ಸ್ ಇದೆ, ಆ ಇಲ್ಲಿ ಇರ್ಬೇಕು, ಅಲ್ಲಿ ಇವ್ರು ಇರಲ್ಲ. ಇವರೆಲ್ಲ ಮೂಡಿಯಲ್ಲಿ ಕೂತ್ಕೊಂಡು, ಚಿಕ್ಕಮಗಳೂರು ಕೂತ್ಕೊಂಡು, ಡೆಲ್ಲಿಲಿ ಕೂತ್ಕೊಂಡು ಮಾತಾಡೋದಾಗ್ತದೆ. ದಯವಿಟ್ಟು ಶಾಸಕರೇ ಅವ್ರನ್ನ ಎಚ್ಚರವಂತ ಮಾಡುವಂತ ಕೆಲಸನ ದಯವಿಟ್ಟು ಮಾಡಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ನಿಮಗೆ. ಜಗದೀಶ್ ಭಟ್ ಅಂತ.
ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಛಲ್ಲೆಂದಿದೆ.
ಇದಲ್ಲ ಇದಲ್ಲ ಅದು.
ರೋಡಲಿ ಸಾಗುತ್ತಾ ಹೊಂಡವ ದಾಟುತ್ತಾ ಜೀವವೇ ಬಾಯಿಗೆ ಬಂದಂತಿದೆ. ಹಾಡಲಿ ಹಾಡುತ್ತಾ ಈ ರಸ್ತೆಯ ಬಗ್ಗೆ ಹೇಳಲು ನಾಚಿಕೆ ಆಗಿದೆ ನಿಮಗಿಲ್ಲವೇ? ಅಯ್ಯೋ ಅಯ್ಯೋ ನಮ್ಮರ್ಗ್ಯಾರ್ ಗತಿ, ಹೇಳೋರ್ ಕೇಳೋರ್ ಇಲ್ಲ ಈ ಸರ್ತಿ. ಅಯ್ಯೋ ಒಂದು ಇಂಚಿ ಸಾವುಯೇ. ನೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟುತ್ತಾ ಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ.
ಬೇರೆ ದಾರಿನೂ ಇಲ್ಲ ನಮಗಿನ್ನು ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ.
ಹೇಳಿ ಇಲ್ಲಿಗ ಹಾಂ ಹೇಳಿ.
ನೋಡಿ ಆ ನೋಡಿ ಇಲ್ಲಿ ತುಂಬಾ ಹೊಂಡ ಗುಂಡಿ ಎಲ್ಲ ಇದೆ. ನಮ್ದಿದು ಇದು ಓಪನ್ ತಿಂಡಿ ಮಾಡೋದು ನಾವು. ಆ, ತುಂಬಾ ಧೂಳು ಸ್- ಬರುತ್ತೆ. ಮತ್ ಮಳೆಗಾಲದಲ್ಲೂ ಅಷ್ಟೇ ಕೆಸರು ಸಖತ್ ಇಲ್ಲಿ ಹಾರುತ್ತೆ. ಹಾರಿದ್ರೆ ಇಲ್ಲಿ ತಿಂಡಿಗೆಲ್ಲ ಹಾರುತ್ತೆ. ಹಾಗಾಗಿ ಜನ ಬರ್ಲಿಕ್ಕೂ ಕೇಳಲ್ಲ. ನಾವು ಮಾಡಿರೋ ಐಟಮ್ ಎಲ್ಲ ಲಾಸ್ಟಿಗೆ ಹಾಗೆ ಉಳಿಯುತ್ತೆ. ಉಳ್ದಿದ್ದನ್ನ ವೇಸ್ಟ್ ಆಗಿ ನಾವು ಚೆಲ್ಬೇಕಾಗುತ್ತೆ. ಹಾಗಾಗಿ ಇದಕ್ಕೇನಾದ್ರೂ ಒಂದು ಪರಿಹಾರ ಬೇಗ ಮಾಡಿದ್ರೆ ನಮಗೆ ತುಂಬಾ ಒಳ್ಳೇದಾಗುತ್ತೆ.
ಇದ್ರ ಬಗ್ಗೆ ನೀವು ಅಧಿಕಾರಿಗಳ ಗಮನಕ್ಕೆಲ್ಲರೂ ತಂದಿಲ್ವಾ?
ಇಲ್ಲ ಇಲ್ಲ ಈ ಕಡೆ. ಹಾಗಾಗಿ ನಾವು ಯಾರಿಗ್ ಗಮನಕ್ಕೂ ತರ್ಲಿಲ್ಲ.
ಎಲ್ಲರೂ ಈ ರಸ್ತೆಯಲ್ಲೇ ಓಡಾಡ್ತಾರೆ, ಆದ್ರೆ ಗೊತ್ತಿದೆ ಗೊತ್ತಿಲ್ಲ ತರ ಹೋಗ್ತಾರೆ.
ಓಡಾಡ್ತಾ ಇದ್ದಾರೆ, ಗೊತ್ ಹೋಗ್ತಾರೆ, ಹೌದು.
ನಿಮ್ಮ ಹೆಸರು?
ಸುಜಾತ ಪ್ರಭು ಅಂತ.
ದಿನನಿತ್ಯ ಇಲ್ಲಿ ಸಾವಿರಾರು ಜನ ತಿರುಗಾಡ್ತಾರೆ. ಬಟ್ ನಮಗೆ ಧೂಳಿನದ ವಿಪರೀತವಾಗಿ ತೊಂದರೆ ಆಗ್ತಿದೆ. ನಮಗೆ ವ್ಯಾಪಾರದಲ್ಲಿ ವ್ಯಾಪಾರನೂ ಕೂಡ ಸ್ವಲ್ಪ ಕಷ್ಟನೇ ಆಗ್ತಿದೆ. ಬಟ್ ನಿಮಗೆ ಯಾವುದೇ ವಸ್ತುಗಳನ್ನು ಮುಚ್ಚಿಟ್ರು ಧೂಳು ವಿಪರೀತವಾಗಿ ಇದಾಗ್ತಿದೆ. ಆಮೇಲೆ ನಿಮಗೆ ರೋ ಹಾಂ ಮಳೆ ಬಂದ್ರೂ ಕಷ್ಟ, ಬಿಸಿಲು ಬಂದ್ರೂ ಜಾಸ್ತಿ ಕಷ್ಟನೇ.
ಮಳೆ ಮಳೆ ಬಂದ್ರೂ ಕಷ್ಟನೇ, ಮಳೆ ಬಂದ್ರೂ ಕಷ್ಟನೇ, ಬಿಸಿಲು ಬಂದ್ರು.
ಅಂದರೆ ಬಿಸಿಲು ಬಂದರೆ ವಿಪರೀತ ಧೂಳು ಧೂಳಿನಿಂದ ಇದಾಗ್ತದೆ, ಸಮಸ್ಯೆ ಇದೆ. ಬಟ್ ನಿಮಗೆ ಇನ್ನೊಂದೇನೆಂದರೆ ವ್ಯಾಪಾರ ಸ್ವಲ್ಪ ವಿಪರೀತ ಕಮ್ಮಿ ಆಗ್ತಾ ಇದೆ. ಅಂದರೆ ನಿಮಗೆ ಆ ಧೂಳಿನಿಂದಾಗಿ ಯಾರು ಬರ್ತಾ ಇಲ್ಲ ಒಳಗಡೆ, ತೊಂದರೆ ವಿಪರೀತ ಇದೆ. ಅದನ್ನು ಆದಷ್ಟು ಬೇಗ ಸರಿಪಡಿಸಬೇಕಾಗಿ ಶಾಸಕರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೇವೆ ನಾವು.
ನಿಮ್ಮ ಹೆಸರು?
ನಮ್ಮ ಹೆಸರು ದಿನೇಶ್ ಅಂತ ಹೇಳಿ.
ಕಳಸದ ಮಂಜಿನಕಟ್ಟೆಯಿಂದ ಆಂಜನೇಯ ದೇವಸ್ಥಾನದವರೆಗೆ ಹೊಂಡಗುಂಡಿಯ ರೋಡು ಮಳೆಗಾಲದಲ್ಲಿ ನೀರೆಲ್ಲ ಹರಿ ಸ್ನಾನ ಆಗ್ತಿತ್ತು. ಇನ್ನು ಮಳೆ ನಿಂತಿದೆ, ಧೂಳು ಶುರು ಆಗಿದೆ. ಅದರಲ್ಲಿ ಮೊನ್ನೆ ಐದು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಣ್ಣು ಹಾಕಿ ಧೂಳು ಮಾಡಿದ್ದಾರೆ. ಐದು ಲಕ್ಷ ಖರ್ಚಾಗಿದ್ದೋ ನಮ್ಗೆ ಗೊತ್ತಿಲ್ಲ, ಅದೆಷ್ಟು ಒಳಗೆ ಹಾಕಿದ್ದಾರೆ ದುಡ್ಡು ಅದು ಗೊತ್ತಿಲ್ಲ. ಆದರೆ ಈ ಧೂಳಿಂದ ನಾನು ಸೀನಿಯರ್ ಸಿಟಿಜನ್ನು, ಎಪ್ಪತ್ತೈದು ವರ್ಷ ಪ್ರಾಯ ಆಗಿದೆ. ವಿಶ್ವ ಡಾಕ್ಟರ್ ಹತ್ರ ಹೋಗಿ ಐನೂರು ರೂಪಾಯಿ ಖರ್ಚು ಮಾಡಿ ಡಸ್ಟ್ ಅಲರ್ಜಿಗೆ ಮಾತ್ರೆ ತಗೊಂಡೆ. ಆದ್ರೂ ನೋಡಿ ಈಗ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ಡಸ್ಟ್ ಅಲರ್ಜಿ ಆಗಿದೆ. ಮಾತಾಡ್ಲಿಕ್ಕೂ ಕೆಮ್ಮು ಗಿಮ್ಮೆಲ್ಲ ಬರ್ತಾ ಇರುತ್ತೆ. ಈ ಥರ ಆಗಿದೆ ನಮ್ಮ ಅವಸ್ಥೆ. ಕೇವಲ ಪಂಚಾಯತಿ ಆಗಲಿ, ಪಿ ಡಬ್ಲ್ಯೂ ಡಿ ಅವರಿಗೆ ಯಾರೇ ಇಲ್ಲಿ ಗಮನ ಕೊಡೋದಿಲ್ಲ. ಜನಪ್ರತಿನಿಧಿಗಳಂತೂ ಇದ್ದಾರೆ ಅಂತ ನಮಗೆ ಗೊತ್ತಿಲ್ಲ, ಯಾವ ಪ್ರತಿನಿಧಿನೂ ಮಾತಾಡೋದಿಲ್ಲ.
ಈಗ ಬೇಸಿಗೆ ಇದು ಮಳೆ ನಿಂತ ಮೇಲೆ ಮಾಡ್ತೀವಿ ಅಂತ ಹೇಳಿದ್ರು, ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಅಲ್ಲ, ಮಳೆ ನಿಂತ ಮೇಲೆ ಮಾಡ್ತೀನಿ ಅಂತ ಹೇಳಿದ್ರು. ನಿಂತ ಮೇಲೆ ಐದು ಲಕ್ಷ ಖರ್ಚು ಮಾಡಿದ ಬೆಲ್ಲಿ ಮತ್ತು ಧೂಳು ಹಾಕಿ ಇನ್ನೂ ಜಾಸ್ತಿ ಮಾಡಿದ್ರು. ಯಾಕೆ ಮಾಡಿದ್ರು, ಎಲ್ಲಿ ಎಷ್ಟು ಖರ್ಚು ಮಾಡಿ ಗೊತ್ತಿಲ್ಲ. ಒಟ್ಟು ಎರಡು ಟ್ರ್ಯಾಕ್ಟರ್ ಜಲ್ಲಿ ಹಾಕಿದ್ದಾರೆ, ಮತ್ತೆ ಪ್ಯಾಚ್ ಹಾಕಿದೆ, ಜಲ್ಲಿ ಹಾಕಿದೆ ಅಂತ ಹೇಳಿದಾರೆ ಅವರು. ಆ ಜಲ್ಲಿ ಹಾಕಿದ್ ನೋಡಿದ್ರೆ ಅವ್ರ ಹಿಂದೆನೇ ಎದ್ದೋಗಿದೆ. ಅದು ಇನ್ನೂ ಡೇಂಜರು. ಕಾರಲ್ಲಿ ಹೋಗ್ಬೇಕಾ, ವೆಹಿಕಲ್ ಹೋಗ್ಬೇಕಾದ್ರೆ ಜಲ್ಲಿ ಒಂದೊಂದೇ ಮೈ ಮೇಲೆ ಹಾಕಿ ಹಾರಿ ನಮ್ಗೆ ಪೆಟ್ಟಾಗ್ತಾ ಇದೆ.
ಮಳೆಗಾಲದಲ್ಲಿ ಹೊಂಡ ಗುಂಡಿಯಿಂದ ಮೈಯೆಲ್ಲ ಚಂಡಿಯಾಗಿ ಗಲೀಜು ನೀರು ಮೈ ಮೇಲೆ ಹಾರೋದು. ಮಳೆ ನಿಂತ ಮೇಲೆ ಈ ಧೂಳಿಂದ ಮೈಯೆಲ್ಲ ಕೆಂಪಾಗಿ ಧೂಳೆಲ್ಲ ಕೂತ್ಕೊಂಡು ಅಲರ್ಜಿ ಆಗೋದು, ಡಸ್ಟ್ ಅಲರ್ಜಿ. ಇವಾಗ ಯಾರ ಕಾರಣ, ಏನು ಕೇಳೋರು ಇದ್ದಾರೋ ಇಲ್ವೋ, ಜನಪ್ರತಿನಿಧಿಗಳು ಇದ್ದಾರೋ ಸತ್ತಿದ್ದಾರೋ ಗೊತ್ತಿಲ್ಲ. ಒಬ್ಬ ಪ್ರತಿನಿಧಿ ಆದರೂ ಬಂದು ಮಾತಾಡೋದಿಲ್ಲ. ಪಂಚಾಯತಿ ನಮ್ಗೆ ಗೊತ್ತೇ ಇಲ್ಲ ಅವರು. ಇದಕ್ಕೆ ಏನು ಹೇಳಬೇಕು ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಈ ಸರ್ಕಾರದ ಬಗ್ಗೆ ದುಡ್ಡು ಏನು ಮಾಡ್ತಾರೆ, ಯಾಕೆ ಈ ಥರ ಆಗ್ತಾ ಇದೆ, ಈ ಧೂಳಿಂದ ನಮ್ಮಂಥವ್ರು ಹೇಗೆ ಜೀವನ ಮಾಡಬೇಕು, ಅದು ಯಾವುದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ದಿನನಿತ್ಯ ಅಂದ್ರೆ ಅಂಗಡಿ ಮತ್ತೆ ಹೋಟ್ಲು ಅವರಿಗೆ ತುಂಬಾನೇ ಕಷ್ಟ ಈ ಧೂಳಿಂದ.
ಅದರಲ್ಲೂ ನಾನು ನೋಡಿ ಎಪ್ಪತ್ತೈದು ವರ್ಷ ಪ್ರಾಯದಲ್ಲೂ ದುಡಿತಾ ಇದ್ದೀನಿ ಅಂಗಡಿಯಲ್ಲಿ ಕೂತ್ಕೊಂಡು. ಧೂಳಿಂದ ನನಗೆ ಅಲರ್ಜಿ ಆಗಿ ನೋಡಿ ಮಾತಾಡೋದು ಕಷ್ಟ ಆಗಿದೆ. ದುಡ್ಡು ಖರ್ಚು ಮಾಡೋದು ಬೇರೆ, ಅಂಗಡಿ ವ್ಯಾಪಾರ ಮಾಡ್ಲಿಕ್ಕೂ ಆಗಲ್ಲ. ಇಡೀ ಪಾತ್ರೆ ಪರಡಿ ನಮ್ಮ ಅಂಗಡಿ ಸಾಮಾನ್ಯ ಧೂಳು ಮಯ ಆಗಿರುತ್ತೆ. ಜನಗಳು ಬಂದು ಏನು ಕಸ ಗುಡಿಸೋದಿಲ್ವ ಅಂತ ಕೇಳ್ತಾರೆ. ಬೆಳಗ್ಗೆ ದಿನಕ್ಕೆ ನಾಲ್ಕು ಸರಿ ಗುಡಿಸಿದ್ರು ಧೂಳು ಹೋಗ್ತಾ ಇಲ್ಲ. ದಯವಿಟ್ಟು ಜನಪ್ರತಿನಿಧಿ ಇನ್ನಾದರೂ ಗಮನ ಕೊಡಲಿ ಅಂತ ನಮ್ಮ ಕಳಸೇಶ್ವರ ಅಂತ ಬೇಡ್ಕೊಳ್ತೀನಿ.
ನಿಮ್ಮ ಹೆಸರು?
ಪಿ ಅಂಬರೀಷ್ ಭಟ್ಟ.
ಕಳಸದ ಮುಖ್ಯ ರಸ್ತೆ. ನಾವಿಲ್ಲಿ ಆಫೀಸ್ ಬಾಗಿಲು ತೆಗೆದು ಕೂತ್ರೆ ಈ ಹೊಂಡ ಗುಂಡಿ ಎಲ್ಲ ಇದರಲ್ಲಿ ಧೂಳು ಹೊರಗೆ ಬರುತ್ತೆ. ಮೂರು ತಿಂಗಳ ಕೆಳಗೆ ಇದಕ್ಕೆ ವೆಟ್ ಮಿಕ್ಸ್ ತಂದು ಹಾಕಿದ್ದಾರೆ. ವೆಟ್ ಮಿಕ್ಸ್ ಯಾವ ಪ್ರಮಾಣದಲ್ಲಿ ಹಾಕಿದ್ದಾರೆ ಅಂದ್ರೆ ಹೊಂಡ ಎಷ್ಟಿದೆಯೋ ಅದರ ಕಾಲ್ ಭಾಗ ಹಾಕಿದ್ದಾರೆ. ಹೊಂಡ ಮುಚ್ಚಲಿಲ್ಲ, ಸರಿಯಾಗಿ ರೋಲರ್ ಹೊಡಿಲಿಲ್ಲ. ಆ ವೆಟ್ ಮಿಕ್ಸ್ ಹಾಕುವಾಗಲೂ ಒಂದು ಕ್ರಮಬದ್ಧವಾಗಿ ಹಾಕ್ಲಿಲ್ಲ. ಅದಕ್ಕೆ ಆ ಮಿಕ್ಸಿಗೆ ಸ್ವಲ್ಪ ಸಿಮೆಂಟ್ ಏನಾದ್ರು ಮಿಕ್ಸ್ ಮಾಡಿ ಅದನ್ನ ಅದು ಎದ್ದು ಹೋಗದೆ ಇದ್ದಾಗ ಹಾಕ್ಬೋದಾಗಿತ್ತು. ಕಾಟಾಚಾರಕ್ಕೆ ಹಾಕಿ ಹೋಗಿದ್ದಾರೆ. ಮಳೆ ಬಂದರೂ ಕಷ್ಟ. ಮಳೆ ಬಂದ್ರೆ ಆ ಗುಂಡಿನಲ್ಲಿ ನೀರು ತುಂಬಿದ್ದು ಆ ವೆಹಿಕಲ್ ಹೋಗುವಾಗ ಇಲ್ಲಿವರೆಗೆ ಹಾರುತ್ತೆ, ಗೋಡೆಗೆ ಹಾರುತ್ತೆ, ನಮ್ಮ ಆಫೀಸಿಗೂ ಎಲ್ಲ ಇಲ್ಲಿ ರಸ್ತೆ ಬದಿ ಎಲ್ಲ ಅಂಗಡಿ ಮುಂಗಡಿಗಳಿಗೂ ನೀರು ಹಾರುತ್ತೆ. ಅಲ್ಲಿ ಇಲ್ಲಿ ಫುಟ್ಪಾತ್ ಅಲ್ಲಿ ಓಡಾಡುವ ಜನಗಳಿಗೆ ಆ ನೀರು ಹಾರುತ್ತೆ. ಬೇಸಿಗೆನಲ್ಲಿ ಧೂಳು, ಸ್ವಲ್ಪ ಬಿಸಿಲು ಬಂದ್ರೆ, ಬೇಸಿಗೆ ಬೇಡ, ಎರಡು ಬಿಸಿಲು ಬಂದ್ರೆ ಸಾಕು ಧೂಳು. ವೆಹಿಕಲ್ ನಾವು ಬೆಳಿಗ್ಗೆ ಕ್ಲೀನಾಗಿ ತೊಳೆದು ತಂದು ಅಲ್ಲಿ ನಿಲ್ಸಿದ್ರೆ ಸಂಜೆ ನಾವು ಹೋಗುವಷ್ಟೊತ್ತಿಗೆ ಕೆಂಪಾಗಿರುತ್ತೆ ವೆಹಿಕಲ್. ಎಲ್ಲ ಅಂಗಡಿ ಮುಂಗಟ್ಟುಗಳಿಗೆ ಧೂಳು ತಡೆಯಕ್ಕಾಗಲ್ಲ, ಆ ಲೆವೆಲ್ಗೆ ಇದೆ.
ಅಂದ್ರೆ ಇಲ್ಲಿ ಕಳಸೇಶ್ವರ ದೇವಸ್ಥಾನದಿಂದ ಅರಳಿಕಟ್ಟೆ ತನಕನೂ ಸೇಮ್ ಇದೇ ತರ ಇದೆ.
ಅಲ್ಲಿ ತನಕನೂ ಹೊಂಡ ಗುಂಡಿಗಳದ್ದು ಇದೆ.
ಧೂಳಲ್ಲಿ ಶಾಲೆ ಮಕ್ಕಳೆಲ್ಲ ಹೋಗ್ಲಿಕ್ಕಾಗಲ್ಲ.
ಶಾಲೆ ಮಕ್ಕಳು ಹೋಗಕ್ಕಾಗಲ್ಲ. ಶಾಲೆ ಮಕ್ಕಳು ಅವ್ರ ಯೂನಿಫಾರ್ಮ್ ಹಾಕೊಂಡ್ ಬಂದವಾಗ ಆ ವೆಹಿಕಲ್ ಹೋಗುವಾಗ ಮಳೆಗಾಲದಲ್ಲಿ ನೀರ್ ಹಾರಿ ಅವು ಸ್ಕೂಲಿಗೆ ಹೋಗೋದು ಅವಾಂತರ, ಆ ಪರಿಸ್ಥಿತಿ ಆಗಿದೆ. ಆಮೇಲೆ ಧೂಳು ಧೂಳು ಹೇಗೆ ಅಂದ್ರೆ ಒಂದು ಬಿಸಿಲು ಬಂದ್ರೆ ಸಾಕು, ಒಂದು ವೆಹಿಕಲ್ ಹೋದ್ರೆ ಇಲ್ಲೆಲ್ಲೂ ನಿಲ್ಲಿಕ್ಕಾಗಲ್ಲ, ಕೂರ್ಲಿಕ್ಕಾಗಲ್ಲ, ಅಷ್ಟು ಧೂಳು ಬರುತ್ತೆ. ಪಿ ಡಬ್ಲ್ಯೂ ಡಿ ದಿವ್ಯ ನಿರ್ಲಕ್ಷ್ಯ. ಇದನ್ನ ಎಚ್ಚೆತ್ಕೊಂಡು ಅವರು ಈಗಲಾದ್ರೂ ಅಟ್ಲೀಸ್ಟ್ ಕಳಸದ ಸಾರ್ವಜನಿಕರಿಗೆ ಇದನ್ನ ಅವರ ಒಂದು ದಯನೀಯ ಪರಿಸ್ಥಿತಿಯನ್ನ ನೋಡಿ ಎಚ್ಚೆತ್ಕೊಂಡು ಅದನ್ನ ರಿಪೇರಿ ಮಾಡಿದ್ರೆ ಒಳ್ಳೆಯದು. ಹಾಗೆ ಕುದುರೆಮುಖ ಆ ಕಾರ್ಕಳಕ್ಕೆ ಹೋಗುವಂತ ರಸ್ತೆ, ಕಳಸದಿಂದ ಕಾರ್ಕಳ ಹೋಗುವಂತ ರಸ್ತೆ ಟೆಂಡರ್ ಆಗಿದೆ. ಅದ್ರದ್ದು ಅನುದಾನ ಅಷ್ಟು ಕೋಟಿ ಇದೆ, ಎಷ್ಟು ಕೋಟಿ ಇದೆ ಅಂತ ಬರೀ ಎಲ್ಲ ಎಮ್ ಎಲ್ ಎಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ಅದೆಲ್ಲ ಹೇಳ್ತಾ ಇದ್ದಾರೆ. ಅದು ರಸ್ತೆಗೆ ಮಾತ್ರ ಒಂದು ರೂಪಾಯಿನೂ ಬಂದು ಬಿದ್ದಿಲ್ಲ. ಇದನ್ನ ನಾವು ಕೇಳ್ತಾ ಇದ್ವಿ ಎಂಟೊಂಬತ್ತು ತಿಂಗಳಿಂದ ಅನುದಾನ ಬಂದಿದೆ ಬಂದಿದೆ ಅಂತ. ಈಗ ಮಳೆಗಾಲ ಆಯ್ತು, ಮಳೆಗಾಲ ಕಳೆದ ತಕ್ಷಣವೇ ಶುರು ಮಾಡ್ಬೋದು. ಅದು ಆ ಬಿಸಿಲು ಬಂದವಾಗ ಅದನ್ನ ಮಾಡೋದೇ ಇಲ್ಲ. ತಿರುಗಿ ಮಳೆ ಹಿಡಿಯುವಲ್ಲರಿಗೆ ಬಿಡ್ತಾರೆ, ಮಳೆ ಹಿಡಿದ ಮೇಲೆ ಮಳೆಗಾಲ ಅಂತಾರೆ. ಇದೇ ಎರಡು ವರ್ಷದಿಂದ ನಡೀತಾ ಇದೆ. ಹೊಂಡ ಗುಂಡಿ ವೆಹಿಕಲ್ ಓಡ್ಸಕ್ಕೆ ಸಾಧ್ಯ ಇಲ್ಲ ಅಂತ ಅಸಾಧ್ಯ ಪರಿಸ್ಥಿತಿ ಆಗಿದೆ. ಪಿ ಡಬ್ಲ್ಯೂ ಡಿಯ ಈ ದಿವ್ಯ ನಿರ್ಲಕ್ಷ್ಯಕ್ಕೆ ಒಂದು ಇತಿಶ್ರೀ ಹಾಡಬೇಕು ಅಂತ ಹೇಳಿ ಎಲ್ಲ ಕಳಸದ ಜನಗಳ ಒಂದು ಹಕ್ಕೊತ್ತಾಯ. ಚಂದ್ರಶೇಖರ್ ಅಂತ ಇಲ್ಲಿ ಆಡಿಟರ್ ಆಗಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.